ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಾಯಾಳುಗಳಲ್ಲಿ ಒಬ್ಬರಾಗಿರುವಂತಹ ಶಬೀರ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಶಬೀರ್, ನಮಸ್ತೆ.
ನಮಸ್ತೆ ಸರ್.
ಶಬೀರ್, ಈಗ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲವೂ ಕೂಡ ತಾವು ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದೀರಿ. ಅಲ್ಲಿ ರಫೀಕ್ ಅವರು ಸುಖ ಸುಮ್ಮನೆ ಕೋಮಾ ಅಂತ ಹೇಳಿ ಅಲ್ಲಿ ಮಲಗಿಸಿದ್ದಾರೆ, ಇಲ್ಲಿ ಸೆಟ್ಟಿಂಗ್ಸ್ ಅನ್ನುವಂಥ ಆರೋಪ ಬರ್ತಾ ಇದೆ. ತಾವೇನು ಪ್ರತಿಕ್ರಿಯೆ ಕೊಡ್ತೀರಿ?
ಸರ್, ಸತ್ಯ ಸಂಗತಿ ಏನಂತ ಹೇಳಿದ್ರೆ, ಮಂಗಳೂರಿನ ಕೇಂದ್ರ ಹಾಸ್ಪಿಟಲ್ ಆದಂತಹ ಐಲ್ಯಾಂಡ್ ಹಾಸ್ಪಿಟಲ್ಗೆ ಬಂದ್ರೆ ರಫೀಕ್ ಅವರ ಚಿಂತಾಜನಕ ಪರಿಸ್ಥಿತಿಯನ್ನು ನೀವು ಕಣ್ಣಾರವಾಗಿ ಈಗಲೇ ನೀವು ಲೈವ್ ಮುಖಾಂತರ ಇದ್ದೀರಾ, ಈಗ ಲೈವ್ ಮುಖಾಂತರ ಬಂದು ಅವನ ಕೋಮ ಪರಿಸ್ಥಿತಿಯನ್ನು ಎಂಟು ದಿವಸ ಆಯ್ತು, ಒಂದು ಮಾತಾಡುದು ಬಿಟ್ಟು ಕೈಕಾಲು ಕೂಡ ಅಲ್ಲಾಡಿಸುವ ಪರಿಸ್ಥಿತಿಯಲ್ಲಿ ಇದ್ದಾನೆ.
ಹ್ಮ್ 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 ಹ್ಮ್
ಇದು ನೈಜ ಸಂಗತಿ.
ಹ್ಮ್
ಯಾಕೆಂದ್ರೆ ಈಗ ನೀವು ಲೈವ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಾನು ಕೂಡ ಹಾಸ್ಪಿಟಲ್ ಇದ್ದೀನಿ, ನಾನು ಕೂಡ ಇಂಜಿನಿಯರ್ಸ್ ಆಗಿ ಮಾತಾಡ್ತಿದ್ದೀನಿ ಹೊರತು ಬಟ್ ನಂಗೆ ಎಲ್ಲಾ ಕಡೆಯಲ್ಲಿ ಆ ಅಲ್ಲೇ ಕೂಡ ಆಗಿದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ರಫೀಕ್ ಅವರು ಈಗ ಆ ಈಗ ಐದು ಗಂಟೆಗೆ ಪುನಃ ನೋಡಕ್ ಬಿಡ್ತಾರೆ.
ಹ್ಮ್
ಅವರು ಬೆಳಿಗ್ಗೆ ಕೂಡ ಕಂಡೀಷನ್ ಮಾತಾಡಿಲ್ಲ. ಡಾಕ್ಟರ್ ಎಲ್ಲಿದ್ದಾರೆ, ಇವತ್ತು ತ್ರೀ ಲ್ಯಾಕ್ಸ್ ಬಿಲ್ ಆಗಿದೆ, ಒನ್ ಲ್ಯಾಕ್ ರುಪೀಸ್ ಇವತ್ತು ಬಿಲ್ ಪೇ ಮಾಡಬೇಕು, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ತುಂಬಾ ಕಷ್ಟ ಇದೆ ಅಂತ ಇದೆ.
ಹ್ಮ್ ಓಕೆ.
ಯಾಕೆಂತ ಹೇಳಿದ್ರೆ ಇದ್ರಲ್ಲಿ ಯಾವುದೇ ಒಂದು ಸುಳ್ಳಿಲ್ಲ. ಇವರು ಮಾಡಿರೋದು ಪೂರ್ವ ನಿಯೋಜಿತ ಕೃತ್ಯ. ಯಾಕೆಂತ ಹೇಳಿದ್ರೆ ಇವರು ದುಬೈಯಿಂದ ಬರುವಾಗ ಒಂದು ಕೋಟಿ ಹದಿನೆಂಟು ಲಕ್ಷವನ್ನು ದೋಚಿಕೊಂಡು ಬಂದಿದ್ದಾರೆ.
ಹಾಂ ಹಾಂ ಓಕೆ.
ಯಾರು? ಈ ಆರಿಸ್, ರಫೀಕ್ ಮತ್ತೆ ಈ ಹಮೀದ್ ಅನ್ನವರ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ಅದರ ಸಾಕ್ಷಿ ನಮ್ಮ ಹತ್ರ ಇದ್ದಿದ್ರಿಂದ ನಮ್ಮ ಮೇಲೆ ಇವರು ಆ ಸಾಕ್ಷಿ ನಾಶ ಮಾಡ್ಬೇಕು ಉದ್ದೇಶದಿಂದಾಗಿ ನಮ್ಮ ಮೇಲೆ ಇವರು ಬೇರೆಯವರಿಗೆ ದುಡ್ಡು ಕೊಟ್ಟು ನಮ್ಮ ಮೇಲೆ ಹಲ್ಲೆ ಮಾಡಿರೋದು.
ಹ್ಮ್ ಓಕೆ, ಇದೆಲ್ಲ ಸುಳ್ಳು ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ ಈಗ ದುಬೈಯ ವಿಚಾರ ಕೂಡ.
ಇದಕ್ಕೆ ಇದಕ್ಕೆ ಬೇಕಾದ ಇದಕ್ಕೆ ಇದು ದುಬೈಯಲ್ಲಿ ಇದ್ದವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಆಲ್ರೆಡಿ ಕೇರಳಕ್ಕೆ ಮುಟ್ಟಿದ್ದಾರೆ. ಕೆಲವರಿಗೆ ಬರಲಿಕ್ಕೆ ಅಸಾಧ್ಯವಾಗದ್ರಿಂದ ಅವರು ಆ ವಿದೇಶಾಂಗ ಸಚಿವ ಕೋರ್ಟ್ಗೆ ಹೋಗಿ ಅದರ ಮುಖಾಂತರ ಕೋರ್ಟು ಸ್ಪೀಕರ್ ಆದಂತಹ ಯು ಟಿ ಖಾದರ್ ಅವರ ಗಮನಕ್ಕೆ ಕೂಡ ತಂದಿದ್ದಾರೆ.
ಹಾಂ ಹ್ಮ್ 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 ಹ್ಮ್
ನಮಗೆ ಈ ರೀತಿ ವಂಚನೆ ಆಗಿದೆ, ಮದುವೆಗೆ ತಂಗಿಯ ಮದುವೆಗೆ ಇಟ್ಟ ದುಡ್ಡನ್ನು ಇಪ್ಪತ್ತು ಲಕ್ಷ ಮತ್ತೆ ಅಗ್ರಿಮೆಂಟ್ ಮಾಡಿ ಮೂರು ಪಾರ್ಟ್ನರ್ಗಳಿದ್ದಾರೆ ಒಂದು ಅಂಗಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಅಂಗಡಿಯಲ್ಲಿ ಮೂರು ಪಾರ್ಟ್ನರ್ ಇದ್ದ ಅಂಗಡಿಯಲ್ಲಿ ಇಬ್ಬರಿಗೆ ಒಬ್ಬರಿಗೆ ಗೊತ್ತಿಲ್ಲದ ಹಾಗೆ ಮೂವತ್ತೈದು ಲಕ್ಷ ರೂಪಾಯಿ ಮಾಡಿದ್ದ ಅಗ್ರಿಮೆಂಟ್ ಕಾಪಿಯನ್ನು ನಾನು ನಿಮಗೆ ಈಗಾಗಲೇ ವಾಹಿನಿಗೆ ತಲುಪಿಸಿದ್ದೇನೆ ಸರ್, ನೀವು ನೋಡಿರ್ಬೋದು.
ಹೌದು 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 ಹೌದು. ಹ್ಮ್ ಈಗ ಅವರು ಕೂಡ ನೀವು ಮಾಡಿರುವಂತಹ ಆರೋಪಗಳು ಸುಳ್ಳು ಅನ್ನೋದಕ್ಕೆ ನಮ್ಮ ಬಳಿ ಕೂಡ ದಾಖಲೆಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಇದೆಲ್ಲ ಸಾಕ್ಷಿ. ಹಾ, ಅದಕ್ಕೆ ಬೇಕಾದ ಅದಕ್ಕೆ ಅದಕ್ಕೆ ಅದರ ಬಗ್ಗೆ ಅವರು ಅಲ್ಲ ಅಂತ ಪ್ರೂವ್ ಮಾಡ್ಲಿ, ಅದಕ್ಕೆ ಬೇಕಾದ ಸಾಕ್ಷಿ ನಮ್ಮ ಹತ್ರ ಈಗ ಆಲ್ರೆಡಿ ಕಮಿಷನರ್ ಅಲ್ಲ ಎಸ್ ಪಿ ಹತ್ರ ಕೂಡ ನಾವು ಭೇಟಿ ಮಾಡಿದ್ದೇವೆ ಸರ್.
ಹ್ಮ್ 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 ಹ್ಮ್
ಮಂಗಳೂರಿನ ಎಸ್ ಪಿ ಕಚೇರಿಗೆ ಕೂಡ ಭೇಟಿ ಮಾಡಿದ್ದೇವೆ.
ಓಕೆ.
ಅದ್ರ ಅದು ಬಿಟ್ಟು ಅವರ ಕೇರಳದ ಅವರಿಗೆ ಯಾರನ್ನು ಸಂಪರ್ಕಿಸಬೇಕು ಅದನ್ನು ನಾವು ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ಬೆಳ್ತಂಗಡಿ ಸ್ಟೇಷನ್ ಸ್ಟೇಷನ್ಗೆ ನಾವು ಹೋಗಿ ಈ ದುಡ್ಡಿನ ವಿಚಾರದಲ್ಲಿ ನಾವು ಹೋಗ್ಬಾರ್ದು ಅಂತ ಹೇಳಿ ನಮ್ಮನ್ನ ಮುಚ್ಚಳಿಗೆಯನ್ನು ಕೂಡ ಭರಿಸಿಕೊಂಡಿದ್ರು ಇವರು.
ಹ್ಮ್ ಹ್ಮ್ ಓಕೆ.
ಯಾರು?
ಹ್ಮ್ ಎಸ್, ಹ್ಯಾರಿಸ್, ಹಮೀದ್, ಮತ್ತೊಬ್ರು.
ಇದೇ ನಮ್ಮ ಮೇಲೆ ಹಲ್ಲೆ ಮಾಡಿದವರು. ಹಾ ಹಾ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ನಮ್ಮ ಮೇಲೆ ಇತ್ತು.
ಹ್ಮ್
ಅದಕ್ಕೆ ನಾನು ಹೇಳಿದೆ ಸರ್, ನಮಗೆ ದುಡ್ಡಿನ ವಿಚಾರ ನಮಗೆ ಆಗ್ಬೇಕಾಗಿರೋದಲ್ಲ, ಯಾರೋ ಬಡದ ಕುಟುಂಬದವರು ಅಲ್ಲಿ ವಿದೇಶದಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ಆಗುವ, ಜೈಲಾಗುವ ಪರಿಸ್ಥಿತಿಯಲ್ಲಿ ಇದೆ ಸರ್, ಅವರಿಗೆ ಒಂದು ನ್ಯಾಯ ಒದಗಿಸಿ ಕೊಡಿ.
ಹ್ಮ್ ಹ್ಮ್ ಹ್ಮ್
ಆಗ ಇವರು ಒಪ್ಪಿಕೊಂಡಿದ್ದಾರೆ, ನಾವು ಎಪ್ಪತ್ತು ಲಕ್ಷವನ್ನು ರಿಟರ್ನ್ ಅವರಿಗೆ ಮರುಪಾವತಿ ಮಾಡುತ್ತೇವೆ ಒಂಬತ್ತನೇ ತಾರೀಕಿಗೆ.
ಹ್ಮ್ ಹ್ಮ್
ಯಾರು ಹೇಳಿದ್ದಾರೆ? ಇದೇ ಇವರು. ಅದನ್ನು ವಿಡಿಯೋ ಕೂಡ ನಾನು ನಿಮಗೆ ತಲುಪಿಸಿ ಕಳಿಸಿದ್ದೇನೆ ಆಗ್ಲಿ ಸರ್ ನಿಮಗೆ.
ಹೌದು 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 ಹಾಂ
ಹಾ, ಅದರಲ್ಲಿ ಅವರು ಒಪ್ಕೊಂಡಿದ್ದಾರೆ ಏನಂತ, ನಾವು ಅವರಿಗೆ ರಿಟರ್ನ್ ಮಾಡ್ತೀವಿ, ಇಲ್ಲಾಂದ್ರೆ ದುಬೈಗೆ ಹೋಗ್ತೀವಿ ಅಂತ.
ಹ್ಮ್
ಆ ನಂತರ ಇವರು ಕೊಟ್ಟಿರೋದು ಬೇರೆ ಒಂದು ಗೂಂಡಗಳಿಗೆ ನಮ್ಮ ಆ ಹಲ್ಲೆ ಮಾಡಿಸಿ ಕೊಲೆ ಮಾಡುವ ಇದಕ್ಕೆ ಅವರು ನಮ್ಮನ್ನ ಕಳಿಸಿದ್ದಾರೆ ಸರ್.
ಓಕೆ ಓಕೆ.
ಇದು ನೈಜ ಸಂಗತಿ. ರಫೀಕ್ ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಯಾಕೆಂತ ಹೇಳಿದ್ರೆ ಅವರು ಇವತ್ತಿಗೆ ಕಣ್ಣು ಬಿಡದೆ ಆರು ದಿವಸ ಆಯ್ತು ಸರ್.
ಹ್ಮ್
ಪ್ರತ್ಯಕ್ಷವಾಗಿ ಇಲ್ಲಿ ಡಾಕ್ಟರ್ಗಳು ಕೂಡ ಇದ್ದಾರೆ.
ಹ್ಮ್
ಈಗ ನಾನು ಹಾಸ್ಪಿಟಲ್ ಅಲ್ಲಿ ಕೂಡ ಇದ್ದೇನೆ. ನೀವು ವಿಡಿಯೋ ಮುಖಾಂತರ ಏನಾದ್ರು ನೋಡುದಿದ್ರೆ ನರ್ಸ್ ಅವರಿಗೆ, ಡಾಕ್ಟರ್ ಅವರಿಗೆ ಬೇಕಾದ್ರೆ ತೋರಿಸಬಹುದು. ಇದರಲ್ಲಿ ಯಾವುದೇ ಒಂದು ಸುಳ್ಳು ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಕೋಮಾ ಪರಿಸ್ಥಿತಿಯಲ್ಲಿ ಇದ್ದಾನೆ ಸರ್.
ಹ್ಮ್ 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 ಈಗ ಈಗ ರಫೀಕ್ ಅವರು ಯಾವಾಗ ರಿಕವರಿ ಆಗ್ಬೋದು?
ಇದ್ರ ಬಗ್ಗೆ ನೀವು ಹ್ಮ್
ಡಾಕ್ಟರ್ ಏನು ಸಾಧ್ಯತೆಗಳನ್ನು ಕೊಟ್ಟಿದ್ದಾರೆ?
ಡಾಕ್ಟರ್ ಅವರು ಡಾಕ್ಟ್ರು ಹೇಳ್ತಾ ಇದ್ದಾರೆ ಹೇಳಕ್ ಬರಲ್ಲ, ಅದು ಒಂದ್ ತಿಂಗಳು ಆಗ್ಬೋದು, ಹದಿನೈದು ದಿನನೂ ಆಗ್ಬೋದು, ಅದು ನಮ್ಮ ಬಗ್ಗೆ ಹೀಗೆ ಟ್ರೀಟ್ಮೆಂಟ್ ಮೇಲೆ ಇರುತ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕಡು ಬಡವರು, ಏನು ಇಲ್ಲ, ದುಡ್ಡು ಕೊಟ್ಟಷ್ಟು ಫೆಸಿಲಿಟಿ ಕೂಡ ಹಂಗೇನೆ.
ಹ್ಮ್
ಅದು ಹಾಸ್ಪಿಟಲ್ ಎಲ್ಲ ಹಾಸ್ಪಿಟಲ್ ಹಂಗೇನಲ್ಲ ಸರ್.
ಹ್ಮ್ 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 ಎಸ್
ಹ್ಮ್ ಅವರು ಪೂರ್ವ ನಿಯೋಜಿತ ಕೃತ್ಯ ಮಾಡಿದ್ದಾರೆ, ತಲವಾರಿನಿಂದ ಕಡ್ದಿದ್ದಾರೆ ಡಾಕ್ಟರ್ ಅವರು. ಅದು ಬಿಟ್ಟು ಅವನನ್ನ ಹಲ್ಲೆ ಮಾಡಿ ಅವ್ರನ್ನ ಹೊಟ್ಟೆ ಮೇಲೆ ಆಟೋ ರಿಕ್ಷಾವನ್ನು ಹತ್ತಿಸಿದ್ದಾರಂತೆ.
ಹ್ಮ್ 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 ಹ್ಮ್
ಮೂರು ಆಪರೇಷನ್, ನನ್ಗೆ ಆಲ್ರೆಡಿ ಮೂರು ಆಪರೇಷನ್ ಆಗಿದೆ.
ಓಕೆ
ಎಲ್ಲ ಕೂಡ ಅವರು ದೋಚ್ಕೊಂಡು ಬಂದ ದುಡ್ಡಿನಿಂದ ಈಗೆಲ್ಲ ಮೆರೀತಿದ್ದಾರೆ ಸರ್. ಯಾಕೆ ಅಂತ ಹೇಳಿದ್ರೆ ಎಲ್ಲ ನಮಗೊಂದು ನ್ಯಾಯವನ್ನು ಒದಗಿಸಿಕೊಡಿ.
ಓಕೆ ಹಾಂ
ಯಾಕೆ ಅಂತ ಹೇಳಿದ್ರೆ ಯಾರದೋ ದುಡ್ಡಿನಿಂದ ಇವರು ಬಂದು ನಮ್ಮ ಬಡವರಿಗೆ ಈ ರೀತಿ ಹಲ್ಲೆ ಮಾಡುವುದು ಸರಿ ಮಂಜಸ ಅಲ್ಲ ಸರ್, ಗೊತ್ತಾಯ್ತಲ್ಲ ಸರ್?
ಹ್ಮ್ ಎಸ್. ಈಗ ಸಿ ಸಿ ಟಿವಿಯ ವಿಡಿಯೋ ಒಂದು ಕೂಡ ವೈರಲ್ ಆಗ್ತಾ ಇದೆ ಶಬೀರ್ ಅವರೇ.
ಹಾ ಹೌದು,
ಏನು ಅನುಮಾನಾಸ್ಪದವಾಗಿ ಓಡಾಟವನ್ನು ಮಾಡುವಂಥದ್ದು, ಆಟೋ ಬಂದು ನಿಂತುವಂಥದ್ದು, ಇದೇನು?
ಅದು ಅನುಮಾನಾಸ್ಪದ ವಿಡಿಯೋ ಅಲ್ಲ ಅಲ್ಲ ಅನುಮಾನಾಸ್ಪದ ವಿಡಿಯೋ ಅಲ್ಲ ಸರ್ ಅದು. ಅದು ನಮ್ಮ ಕೇಂದ್ರ ಒಂದು ಆಟದ ಮೈದಾನ ಅಲ್ಲಿ.
ಹಾಂ ಓಕೆ.
ಅವತ್ತಿನ ದಿವ ದಿವಸ ಇವರು ಏನ್ ಮಾಡಿದ್ದಾರೆ ಅಂದ್ರೆ ಪೂರ್ವ ನಿಯೋಜಿತ ಒಂದು ಕೃತ್ಯವನ್ನು ಮಾಡಿದ್ದಾರೆ.
ಹಾಂ ಹಾಂ
ಏನಂತ ಹೇಳಿದರೆ, ನಾವು ಆಲ್ರೆಡಿ ಮುಚ್ಚಳಿಗೆಯನ್ನು ನಮ್ಮ ಕೈಯಲ್ಲಿ ಬರಿಸಿಕೊಂಡು ಇವರು ಏನ್ ಮಾಡಿದ್ದಾರೆ, ಈ ಆಕ್ಸಿಡೆಂಟ್ ಮಾಡಿಸೋಕ್ಕಿಂತ ಅರ್ಧ ಗಂಟೆ ಮುಂಚೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಏನಂತ ಹೇಳಿ, ನಮ್ಮ ಮೇಲೆ ಇವರು ಹಲ್ಲೆಗೆ ಬರ್ತಾ ಇದ್ದಾರೆ, ಇವರು ನಮ್ಮ ಮೇಲೆ ಇದು ಮಾಡ್ತಾರೆ, ಯಾಕೆ ಇವರಿಗೆ ಹೊಡಿ ನಮ್ಮನ್ನ ಹೊಡಿಬೇಕು, ಅದಕ್ಕೋಸ್ಕರ ಇವರು ಅರ್ಧ ಗಂಟೆ ಮುಂಚೆನೆ ಸ್ಟೇಷನ್ಗೆ ಹೋಗಿದ್ದಾರೆ ಎಂಬ ಮಾಹಿತಿ ನನ್ನ ಹತ್ರ ಲೈವ್ ಸಾಕ್ಷಿ ಇದ್ದಾವೆ.
ಓಕೆ ಹ್ಮ್ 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 ಓಕೆ.
ಸಿ ಸಿ ಕ್ಯಾಮರಾ ಇದ್ದಾವೆ, ಬೆಳ್ತಂಗಡಿ police station C C C camera ಇದ್ದಾವೆ.
ಹ್ಮ್ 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 ಹ್ಮ್
ಗಾಡಿ ಬರೋದು ಹೋಗೋದು. ಆ ನಂತರ ಇವನು ಯಾರು ಈ ಹಲ್ಲೆ ಮಾಡಿರೋ ರಫೀಕ್ ಬೈಕಿನ ಚೈನನ್ನು ಹಿಡಿದುಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಯತ್ನಿಸಿದ್ದು.
ಹ್ಮ್
ನಾವು ಅಲ್ಲಿಂದ ಬೆಳ್ತಂಗಡಿಯ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲು ಹೊರಟಿರೋದು.
ಓಕೆ.
ಯಾರಿಗೆ? ಬೆಳ್ತಂಗಡಿ ಸ್ಟೇಷನ್ಗೆ ನಾವು ನಮ್ಮ ಮೇಲೆ ಹೀಗೆ ಹೀಗೆ ಹೊಡಿಯಕ್ಕೆ ಬರ್ತಾ ಇದ್ದಾನಂತ ಹೇಳಿ ನಾವು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗ್ತಾ ಇರ್ಬೇಕಾದ್ರೆ ಇವನು ಹಮೀದ್ ಎನ್ನುವರಿಗೆ ಆಟೋ ರಿಕ್ಷಾದವನಿಗೆ ಫೋನ್ ಮಾಡಿ ಆಟೋದಲ್ಲಿ ಗುದ್ದಿಸಿ ಆ ನಂತರ ಬಂದು ತಲ್ವಾರಲ್ಲಿ ನಮಗೆ ಹಲ್ಲೆ ಮಾಡಿರೋದು ಸರ್.
ಹ್ಮ್ ಹ್ಮ್ ಓಕೆ. ಅಂದರೆ ಇದು ಆಟೋ, ಅದೇ ಆಟೋನಾ? C C T okay okay
ಅದೇ ಆಟೋ, ಅದೇ ಆಟೋ ಸರ್, ಅದೇ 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 ಅದಲ್ಲ, ಅದು ಹಮೀದ್ ಆಟೋ. ಇವರು ನಂತರ ಬಂದು ಬಂದ ಆಟೋ ಅದು ಯಾವುದು ಹೊಡಿಲಿಕ್ಕೆ.
ಓಕೆ ಓಕೆ okay.
ಇದು ನೈಜ ಸಂಘ ಸರ್. ರಫೀಜ್ ಅವರ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ ಸರ್.
ಈಗ ರಫೀಕ್ ಅವರು ಮಂಗಳೂರಿನ ಹೈಲ್ಯಾಂಡ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ.
ಇಬ್ರು ಇದ್ದೀವಿ, ನಾವು ಇದ್ದೀವಿ ಸರ್, ನಾನು ಇದ್ದೀವಿ ಸರ್.
Okay okay. So ತಮಗೆ ಏನೆಲ್ಲ ಪ್ರಾಬ್ಲಮ್ ಸಮಸ್ಯೆಗಳಾಗಿತ್ತು ಶಬೀರ್ ಅವರೇ?
ಏ ಯಾವ್ದ್ರ ವಿಚಾರದಲ್ಲಿ ಸರ್?
ಈಗ ಈ ಹಲ್ಲೆ ಆದಂಥ ಸಂದರ್ಭ ಏನೆಲ್ಲ ತೊಂದರೆಗಳಾಗಿತ್ತು ನಿಮಗೆ? ಈಗ ಆಪರೇಷನ್ ಮೂರು ಆಪರೇಷನ್ ಆಯಿತು ಅಂತ ಹೇಳಿದ್ರಿ, ಏನು ಸಮಸ್ಯೆಗಳಿಗೆ ಆಪರೇಷನ್ಸ್ ಅನ್ನ ಮಾಡಿದ್ರು?
ಹಾ, ಒಂದು ಬೆರಳಿದು, ಒಂದು ಕೈದು, ಒಂದು ಬೆರಳು ಕಟ್ಟಾಗಿದೆ, ಒಂದು ತಲೆ ಭಾಗಕ್ಕೆ ಏಟು, ಒಂದು ಮತ್ತೆ ದವಡೆ,
ಹ್ಮ್ ಓಕೆ. ಹಾ
ಹೀಗೆ ಒಂದು ಮೂರು ಇಂಜುರೀಸ್ ಆಗಿದೆ, ಮೂರು ಆಪರೇಷನ್ ಆಗಿದೆ ಸರ್.
ಓಕೆ ಓಕೆ. ಸೊ ತಾವು ಏನು ಮಾಡ್ಕೊಂಡಿದ್ದೀರಿ, ಉದ್ಯೋಗ ಏನು ಮಾಡ್ಕೊಂಡಿದ್ದೀರಿ ತಾವು?
ನಾವು ಇದೆ ಸರ್ ಡ್ರೈವಿಂಗ್, ಕೂಲಿ ಕೆಲಸ.
ಹ್ಮ್ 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 ಹ್ಮ್
ಹ್ಮ್ ಅವರು ದೋಚ್ಕೊಂಡು ಬಂದಿರೋ ದುಡ್ಡಿದೆ ಸರ್, ಎಲ್ಲ ದುಡ್ಡಿನ ಮೈ ಮೇಲೆಲ್ಲ ತೋರಿಸ್ತಾ ಇದ್ದಾರೆ ಎಲ್ಲ ಅಧಿಕಾರಿಗಳೇ, ಅದು ಇದೆಲ್ಲ ಬಲ ಮಾಹಿತಿ ಇದ್ದಾವೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದರ ಬಗ್ಗೆ ಖಚಿತ ಮಾಹಿತಿ ಇಲ್ಲ, ಆದ್ರೆ ಹೇಳುವಾಗ ಸತ್ಯ ಅನ್ಸ್ತದೆ ಎಲ್ಲ.
ಈಗ ತಾವು ಕೇಸ್ನಲ್ಲಿ ನ್ಯಾಯ ಸಿಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೇಸು ಕೂಡ ದಾಖಲು ಮಾಡಿದ್ದೀರಿ, ಜೊತೆಗೆ ಪೊಲೀಸ್ ಕಮಿಷನರ್ ಅನ್ನು ಕೂಡ ಭೇಟಿ ಮಾಡಿದ್ದೀರಿ.
ಇಲ್ಲ, ಒಬ್ರು ಇಲ್ಲ,
ಅವ್ರು ಏನು ನಿಮಗೆ ಭರವಸೆ ಕೊಟ್ಟಿದ್ದಾರೆ ಹೇಳಿ?
ಮಾಡಿದ್ದೀರಿ, ಒಬ್ರನ್ನು ಹಿಡ್ದಿದ್ದಾರೆ, ಮತ್ತೆ ಇಬ್ರು ಆನ್ಲೈನ್ ಅಲ್ಲಿ ಇದ್ದಾರೆ. ಅವರು ವಾಟ್ಸಪ್ ಅಲ್ಲಿ ಆನ್ಲೈನ್ ಬರ್ತಾರೆ, ವಾಟ್ಸಪ್ ಆನ್ಲೈನ್ ಅಲ್ಲಿ ಬಂದು ವಾಟ್ಸಪ್ ಸ್ಟೇಟಸ್ ನೋಡ್ತಾರೆ, ಮತ್ತೆ ಗ್ರೂಪ್ ಅಲ್ಲಿ ಧಮಕಿ ಹಾಕ್ತಾರೆ.
ಹ್ಮ್ ಹ್ಮ್
ಅದನ್ನು ಕೂಡ ಇನ್ಸ್ಪೆಕ್ಟರ್ ಅವರಿಗೆ ನಾನು ತಿಳಿಸಿದ್ದೇನೆ ಸರ್, ಹೀಗೆ ಹೀಗೆ ಆರೋಪಿಗಳು ನಮಗೆ, ನಾವು ಇಲ್ಲಿ ಆಸ್ಪತ್ರೆಯಲ್ಲಿ ಇದ್ದೇವೆ, ಅವ್ರು ನೋಡಿದ್ರೆ ವಾಟ್ಸಪ್ ಗ್ರೂಪ್ ಅಲ್ಲಿ ಬಂದು ಮೆಸೇಜ್ ಎಲ್ಲ ಬಿಡ್ತಿದ್ದಾರೆ, ಅವರನ್ನು ಬಂಧನ ಮಾಡಲ್ವಾ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವರು ಹೇಳಿದ್ರು ಖಚಿತ ಮಾಹಿತಿ ಇದ್ರೆ ತಿಳಿಸಿ, ನಾವು ಬಂಧನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಈಗ ಈಗ ಏನು ಮಾಹಿತಿ ಬೇಕು ಪೊಲೀಸ್ನವರಿಗೆ?
ನಾವು ಖಚಿತ ಮಾಹಿತಿ ಎಲ್ಲಿಂದ ಅಂತ ಕೊಡ್ಲಿ?
ಇವ್ರ ಬಗ್ಗೆ ಏನು ಮಾಹಿತಿ ಬೇಕಂತ?
ಅವ್ರು ಎಲ್ಲಿದ್ದಾರೆ ಅಂತ ಸುಳಿಬೇಕಂತೆ. ಎರಡು ಎಸ್ ಪಿ ಕಡೆಯಿಂದ ಎರಡು ತಂಡ ರಚನೆ ಮಾಡಿದ್ದಾರೆ ಅಂತೆ.
ಹ್ಮ್ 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 ಹ್ಮ್
ಹಾ, ಮೈನ್ ಎಸ್ ಪಿ ಅವರು ಆಗ್ಲೇ ಮಾತಾಡಿ ಹೋಗಿದ್ದಾರೆ. ಯಾರು ಮುಸ್ಲಿಂ ಲೀಗ್ ಮುಖಂಡ ರಿಯಾಜ್ ಅರೆಕಲ್ ಅಂತ ಇದ್ದಾರಲ್ಲ, ಅವರು ಮಾತಾಡಿದ್ದಾರೆ.
ಓಕೆ.
ಮತ್ತೆ ಕಾಂಗ್ರೆಸ್ನ ವಕ್ತಾರ ಮೋಶಿರ್ ಅಹಮದ್, ಮತ್ತೆ ಕಣ್ಣೂರಿನ ಲತೀಫ್ ಅಂತ ಅವರು,
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಬಂದು ಮಾತಾಡಿ ಎಲ್ಲ ನಮ್ಮನ್ನು ಭೇಟಿಯಾಗಿ ಹೋಗಿದ್ದಾರೆ. ಅವರಿಗೆ ನೈಜ ಸಂಗತಿ, ಇದರಲ್ಲಿ ಯಾವುದೇ ಒಂದು ಸುಳ್ಳಿಲ್ಲ ಸರ್. ಅವರು ದುಬೈಯಿಂದ ಒಂದು ಕೋಟಿ ಹದಿನೆಂಟು ಲಕ್ಷವನ್ನು ದೋಚಿಕೊಂಡು ಬಂದಿರೋದು ನಿಜ, ಅಲ್ಲಿ ಅವರು ವಂಚನೆ ಆಗಿರೋದು ನಿಜ, ಇವರು ಮೋಸ ಮಾಡಿ ಬಂದಿರೋದು ಇದು ಸತ್ಯ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಗ್ಗೆ ಅದರ ಬಗ್ಗೆ ನಮ್ಮ ಬಗ್ಗೆ ಮಾಹಿತಿ ಇದ್ದಿದ್ದಕ್ಕೆ ನಮ್ಮ ಮೇಲೆ ಎಲ್ಲ ಮಾಡಿರೋದು ಸರ್.
ಹ್ಮ್ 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 ಈಗ ಇಷ್ಟು ದಿವಸ ಆಯಿತು, ಇಷ್ಟು ದಿವಸ ಆಗಿ ಕೂಡ ತನಿಖೆಯ ಸಂಪೂರ್ಣ ವರದಿಯನ್ನು ಕೊಡೋದಕ್ಕೆ ಯಾಕೆ ಕಷ್ಟ ಆಗ್ತಾ ಇದೆ ಇಲ್ಲಿ?
ಅವರ ಬಗ್ಗೆ ಎಲ್ಲ ಯಾಕೆ ಕಷ್ಟ ಅಂತ ಹೇಳಿದ್ರೆ ಎಲ್ಲ ದುಡ್ಡಿನ ಮಹಿಮೆ ಅಂತ ಅನ್ಸ್ತಾ ಇದೆ ಸರ್. ಯಾಕೆ ಅಂತ ಹೇಳಿದ್ರೆ ದುಡ್ಡಿನ ವಿಚಾರದಲ್ಲಿ ಅಂತ ಅನ್ಸ್ತಾ ಇದೆ. ಮತ್ತೆ ನಾವು ಇಲ್ಲಿ ನೋಡಿದ್ರೆ ಹಾಸ್ಪಿಟಲ್ ಇದ್ದೀವಿ, ಅವರ ಹತ್ರ ದುಡ್ಡಿದೆ, ನಮ್ಮ ಹತ್ರ ಏನಿಲ್ಲ, ನಾವು ಬಡವರು.
ಹ್ಮ್ ಹ್ಮ್ ಅಲ್ಲ, ಈಗ ಇಲ್ಲಿ ಪ್ರಮುಖವಾಗಿ ಬಡವ ಶ್ರೀಮಂತ ಅನ್ನುವುದಕ್ಕಿಂತಲೂ ಇಲ್ಲಿ ಸಾಕ್ಷಿಗಳು ಅನ್ನೋದು ಮುಖ್ಯ ಆಗತ್ತೆ.
ಅವರು ದೊಡ್ಡ
ಈಗ ಸಾಕ್ಷಿಗಳು ತಮ್ಮ ಬಳಿ ಇದೆ, ಯಾಕೆ ಇಲ್ಲಿ ಲೇಟ್ ಆಗ್ತಾ ಇದೆ ಅಂತೇಳಿ
ಸಾಕ್ಷಿಗೆ ಆಲ್ರೆಡಿ ಸಾಕ್ಷಿಗಳ ಸಾಕ್ಷಿ ಕೊಡ್ತಾ ಇದ್ರು ಕೂಡ ದುಡ್ಡಿನ ಮಹಿಮೆ ತೋರಿಸ್ತಾ ಇದೆ ಸರ್.
ಇದನ್ನ ಇನ್ನೊಂದು ರೀತಿಯಲ್ಲಿ ಹೋರಾಟವನ್ನು ಮಾಡ್ಬೋದಲ್ಲ ಮುಂದುವರಿಗೆ. ತಾವು ಯಾಕೆ ಬೇರೆ ವಿಧಾನವನ್ನು ಅನುಸರಿಸ್ತಾ ಇಲ್ಲ ಇಲ್ಲಿ?
ಮುಂದೆ ಅದೇ ಅದೇ ಮುಂದಿನ ರೀತಿ ಹೋರಾಟ ಮಾಡ್ಲಿಕ್ಕೆ ನಮ್ಮ ಪರಿಸ್ಥಿತಿ, ನಾವು ಇರುವುದು ಮನೆಗೆ ಒಬ್ಬೊಬ್ಬರು ಗಂಡು ಮಕ್ಕಳು ಸರ್, ನಮ್ಮಂತ ಹೊರಗಡೆ ಓಡಾಡ್ಲಿಕ್ಕೆ ಅಂತ ಬೇರೆ ಜನಗಳಿಲ್ಲ.
ಹ್ಮ್ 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 ಹ್ಮ್
ಬೇಕಂತ ಅದೆಲ್ಲ ಉಪವಾಸ ಟೈಮು ಈ ಟೈಮದಲ್ಲಿ ಈ ಟೈಮಲ್ಲಿ ಅದಕ್ಕೆ ಅಂತ ಓಡಾಡ್ಲಿಕ್ಕೆ ಅಂತ ಅವ್ರಿಗೂ ಕೂಡ ಆಯಾಸ ಅಂತ ಇರ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇಲ್ಲಾಂದ್ರೆ ಈ ಉಗ್ರ ಹೋರಾಟವಂತ ಮಾಡುವ ಎಲ್ಲ ಮುನ್ಸೂಚನೆ ಇತ್ತು, ಎಲ್ಲರೂ ಕೊಟ್ಟಿದ್ರು. ಆದ್ರೆ ಈ ಉಪವಾಸ ಟೈಮಲ್ಲಿ ನೋಡೋಣ ನೋಡೋಣ ಅಂತ ಹೇಳ್ತಿದ್ದಾರೆ. ಮತ್ತೆ ಅದು ಬಿಟ್ಟು ಮಸೀದಿ ಅಧ್ಯಕ್ಷರು ಕೂಡ ಮಾತುಕತೆಗೆ ಸಿಕ್ಕಿದ್ರು, ಹಾಸ್ಪಿಟಲ್ಗೆ ಬಂದಿದ್ರು,
ಹ್ಮ್ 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 ಈಗ
ಅವರು ನೋಡೋಣ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಬಹುತೇಕವಾಗಿ ನಿಮ್ಮ ನಿಮ್ಮ ಇದರಲ್ಲಿ ಜಗಳಗಳು ಆದ ಸಂದರ್ಭ ತಾವೇ ಮಸೀದಿಯ ಕಮಿಟಿಯಿಂದ ಕೂತು ಸಮಸ್ಯೆಯನ್ನ ಬಗೆಹರಿಸುವಂತಹ ಒಂದು ಮಾತು ಇರುತ್ತೆ, ಆ ರೀತಿಯಾಗಿರುತ್ತೆ. ಈ ಒಂದು ಪ್ರಕರಣದಲ್ಲಿ ಯಾಕೆ ಆಗ್ಲಿಲ್ಲ?
ಹೋಗಿದ್ದೆ ಸರ್, ಮೂರು ಸರ್ತಿ ಹೋಗಿದ್ದೆ ಹೋಗಿದ್ದೆ ಸರ್ ಮೂರು ಸರ್ತಿ ಹೋಗಿದ್ದೆ ಮಸೀದಿ ಅಧ್ಯಕ್ಷರ ಬಳಿ ಮೂರು ಸರ್ತಿ ಹೋಗಿದ್ದೆ ಸರ್.
ಹ್ಮ್
ಇನ್ಸಿಡೆಂಟ್ ಆಗುವ ಮುಂಚೆ ಮೂರು ಸರ್ತಿ ಹೋಗಿದ್ದೆ ಸರ್.
ಹ್ಮ್ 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 ಹ್ಮ್
ನಮ್ಮನೆ ಹೀಗೆ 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 ಆಗಿದೆ ಸರ್ ಹೀಗೆ.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು ನಾವು ಈ ತರದಲ್ಲಿ ಬರಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆ ನಂತರ Ujire ಯಲ್ಲಿ ಒಬ್ಬ ಗಣ್ಯ ಒಂದು ನ್ಯಾಯಯುತವಾಗಿ ಒಂದು ಮಾತುಕತೆ ನಡೀತು.
ಓಕೆ.
ಆ ಅತ್ತಾಜ ಸುಲೇಮಾನರವರ ಮನೆಯಲ್ಲಿ ನಡೆಯಿತು ಒಂದು ಮಾತುಕತೆ.
ಹ್ಮ್ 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 ಹ್ಮ್
ಹಾ ಅಲ್ಲಿ ಮಾತುಕತೆ ನಡೆದಾಗ ಅವರು ಹೇಳಿದ್ರು ಒಂಬತ್ತನೇ ತಾರೀಕಿಗೆ ಒಂದ ನಾವು ಫ್ಲೈಟ್ ಹತ್ತೇವೆ, ಇಲ್ಲ ಅಂದ್ರೆ ಎಪ್ಪತ್ತು ಲಕ್ಷವನ್ನು ನಾವು ಮರುಪಾವತಿಸ್ತೇವೆ ಅಂತ ಹೇಳಿದ್ರು.
ಓಕೆ, ಈಗ ಮರುಪಾವತಿ ಕೂಡ ಮಾಡ್ತಾ ಇಲ್ವಾ?
ಮರುಪಾವತಿ ಬಿಟ್ಟು ಈಗ ಇವರು ನಾವು ಅದು ಒಪ್ಕೊಳ್ತಾನೆ ಇಲ್ಲ.
ಅಂದ್ರೆ
ಯಾರಾದ್ರೂ ಕದ್ದವರು ಒಪ್ಕೊಳ್ತಾರ ಸರ್?
ಹಾ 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 ಹಾ
ಕದ್ದವರು ಒಪ್ಕೊಳ್ಳಲ್ಲ ಸರ್.
ಎಸ್, ಈಗ ಅವರು ತಾವು ಹಣವನ್ನ ದೋಚಿದ್ದೇವೆ ಅಂತೇಳಿ ಒಪ್ಕೊಳ್ತಾ ಇಲ್ಲ.
ಆ ಅದು ಬಿಟ್ಟು ಆ ಒಪ್ಕೊಳ್ತಾ ಇಲ್ಲ. ನಮ್ಮ ಹತ್ರ ಸಾಕ್ಷಿ ಇದಾವೆ, ಯಾರ ಅಕೌಂಟ್ಗೆ ಎಷ್ಟು ಬಿದ್ದಿದೆ.
ಹ್ಮ್ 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 ಹ್ಮ್
ನಮ್ಮ ಸಾಕ್ಷಿ ನಾಶ ಮಾಡ್ಲಿಕ್ಕೆ ನಮ್ಮನ್ನ ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟಿರೋದು ಸರ್ ಇದು.
ಅಲ್ಲ, ಈಗ ತಮ್ಮನ್ನ ಇದು ಮಾಡಿ ಅವರಿಗೆ ಪ್ರಯೋಜನ ಏನು ಅಂತ ಹೇಳ್ಕೊಂಡು, ಯಾಕಂತ ಹೇಳಿದ್ರೆ ಇಲ್ಲಿ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವರ ಅಡ್ರೆಸ್ ಗೊತ್ತಿರೋದು ನಂಗೆ ಮಾತ್ರ ಸರ್, ನಾನ್ ಸಾಕ್ಷಿ ಅಲ್ಲ ಸರ್.
ಯಾರ್ದು ಈ ಮೂರು ಮಂದಿದ್ದ?
ಈ ಈ ಮೂರು ಮಂದಿದ್ದು ಅವ್ರು ಇರೋ ಸ್ಥಳ, ಅವ್ರು ಇರುವ ಪರಿಚಯ, ಅವರು ನನ್ನ ನನ್ನನ್ನು ಬೇ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಇಟ್ಟುಕೊಂಡ್ರು ಸರ್.
ಈಗ ಸಂತ್ರಸ್ತರು ಇದಾರಲ್ಲ, ಅವರು ಹೇಗೆ ಇವರನ್ನು ನಂಬಿ ಹಣವನ್ನ ಕೊಟ್ರು ಅಂತೇಳಿ?
ಹೌದು, ಯಾಕೆಂದ್ರೆ ಅವನಿಗೆ ಎರಡು ಅಂಗಡಿ ಇದಾವೆ ಸರ್ ದುಬೈಯಲ್ಲಿ, ಎರಡು ಅಂಗಡಿ ಇದ್ದವು ಅವನಿಗೆ ಆರಿಸಿಗೆ ಬುರ್ಕದ್ದು.
ಯಾರಿಗೆ? ಹ್ಮ್ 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 ಹ್ಮ್
ಅಲ್ಲಿ ಅವನದು ಒಡನಾಟ ಹದಿಮೂರು ವರ್ಷದ ಒಡನಾಟ ಇತ್ತು ಸರ್ ಆ ಒಂದು ಏರಿಯಾದಲ್ಲಿ. ಒಂದು ವಿಶ್ವಾಸ ಅಂತ ಇರುತ್ತಲ್ಲ ಸರ್, ಆ ವಿಶ್ವಾಸದ ಮೇರೆಗೆ ಅವರು ವ್ಯವಹಾರ ಮಾಡ್ತಾ ಇದ್ರು ಸರ್.
ಓಕೆ, ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್
ಆ ವಿಶ್ವಾಸದ ಮೇರೆಗೆ ಎರಡು ಅಂಗಡಿಯನ್ನು ಬಿಟ್ಟು ಮೂರನೇ ಪಾರ್ಟ್ನರ್ಗೆ ಗೊತ್ತಿಲ್ಲದೆ ಅದು ಕೂಡ ನಮ್ಮ ಮಸೀದಿಯ ಅಧ್ಯಕ್ಷರಿಗೆ ಕೂಡ ವಂಚನೆ ಮಾಡಿ ಬಂದಿರೋ ಸರ್.
ಹ್ಮ್
ಮಸೀದಿ ಅಧ್ಯಕ್ಷರಿಗೆ ಖುದ್ದು ಮಾಚಾರು ಮಸೀದಿ ಅಧ್ಯಕ್ಷರಿಗೂ ಕೂಡ ಅದರ ಈ ಮೋಸ ಮಾಡಿರುವುದು ಕೂಡ ಅವರಿಗೂ ಕೂಡ ಗೊತ್ತಿಲ್ಲ.
ಓಕೆ. ಹ್ಮ್ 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 ಎಸ್ ಹ್ಮ್ ಓಕೆ, ಇಲ್ಲಿ ನಂಬಿಕೆಯ ಮೂಲಕ ವ್ಯವಹಾರ ಆಗಿತ್ತು. ಆ ನಂಬಿಕೆಗೆ ಸುಮಾರು ಒಂದು ಪಾಯಿಂಟ್ ಏನು ಒಂದು ಹದಿನೆಂಟು ಲಕ್ಷದಷ್ಟು ಮೋಸ ಮಾಡಿ ಬಂದಿದ್ದಾರೆ.
ಹದಿನೆಂಟು ಲಕ್ಷ
ಈಗ ಅವರ ಎಲ್ಲ ಇವರ ಎಲ್ಲ ಬಂಡವಾಳಗಳು ತಮಗೆ ಗೊತ್ತಿರೋದು, ಅದಕ್ಕೆ ನಿಮ್ಮನ್ನು ಕೊಡೋದಕ್ಕೆ ಇವರು ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತೇಳಿ ತಾವು ಆರೋಪವನ್ನು ಮಾಡ್ತಿರೋದು.
ಬಂದಿದ್ದಾರೆ ಪಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ನನ್ನನ್ನು ಸಂಪರ್ಕ ಮಾಡಿರೋದು ಇವರಿಗೆ ಗೊತ್ತಾಯ್ತು ಸರ್. ಒಂದು ಮಾತುಕತೆಯಲ್ಲಿ ವಿಡಿಯೋ ಕಾಲಲ್ಲಿ ನಾನು ನಿಮಗೆಲ್ಲ ವಿಡಿಯೋವನ್ನು ಕಳಿಸಿದ್ದೇನೆ ಸರ್, ನೋಡಿ ಅವರು ಒಪ್ಕೊಂಡಿರೋದು, ಅವ್ರು ಲೈವ್ ಅಲ್ಲಿ ಮಾತಾಡಿರೋದು, ಯಾರ ಹತ್ರ ಮಾತಾಡಿದ್ದು ಅಂತ ಹೇಳಿದ್ರೆ ಅವರು ಯಾರಿಗೆ ದುಡ್ಡು ಆಗ್ಬೇಕು, ಯಾರಿಗೆ ಕೊಡ್ಬೇಕು ಅವ್ರ ಹತ್ರ ಅವ್ರು ಲೈವ್ ಮಾತುಕತೆಯಲ್ಲಿ, ಒಂದು ಮಾತುಕತೆ ಅಂತ ಹೇಳಿದ್ರೆ ಆ ಮಾತುಕತೆ ತೀರ್ಮಾನದಲ್ಲಿ ಅವ್ರು ಮಾತಾಡ್ತಾ ಇದ್ರು.
ಹ್ಮ್ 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 ಹೌದು ಹೌದು ಹ್ಮ್ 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 ಹ್ಮ್
ಏನಂತ ಹೇಳಿದ್ರೆ ನಾವು ಇಷ್ಟು ತಾರೀಕೆ ದುಡ್ಡು ಕೊಡ್ತೇವೆ.
ಹ್ಮ್
ಇವನು ಯಾವುದೇ ಕಾರಣಕ್ಕೂ ಅಬುಧಾಬಿಗೆ ಹೋಗುವಾಗೆ ಇಲ್ಲ ಸರ್, ಹೋದ್ರೆ ಅವನಿಗೆ ಜೈಲು. ಯಾಕೆಂತ ಹೇಳಿದ್ರೆ ಅವನು ಅಷ್ಟು ವಂಚನೆ ಮಾಡಿ ಬಂದಿದ್ದಾನೆ ಅಲ್ಲಿ, ಅಷ್ಟು ಆ ರೀತಿ ಕಾನೂನು ಇದ್ದಾವೆ ಅಲ್ಲಿ.
ಹ್ಮ್ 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 ಹ್ಮ್
ಹಾ, ಯಾಕೆಂದ್ರೆ ಪಾಪ ಅವರು ಅಲ್ಲಿ ಇಬ್ರು ಸಿಕ್ಕಾಕೊಂಡಿದ್ದಾರೆ ಸರ್, ಅವ್ರಿಗೆ ಜೈಲು ಶಿಕ್ಷೆ ಆಗ್ತದೆ ಸರ್. ಅವರು ಬಡ ಪಾಯಿಗಳು ಸರ್, ಅವರು ಹೊಟ್ಟೆ ಪಾಡಿಗೆ ದುಡಿಯೋಕೆ ಅಲ್ಲಿ ಹೋದವರು, ಮಕ್ಕಳಿಗೆ ಆಪರೇಷನ್ಗೆ ಇಟ್ಟ ದುಡ್ಡು, ಮಕ್ಕಳಿಗೆ ಇಟ್ಟ ದುಡ್ಡು, ಪಾಪ ಮತ್ತೆ ಯು ಪಿ ಅವರ ದುಡ್ಡು, ಇದೆಲ್ಲರೂ ನನ್ನನ್ನು ಸಂಪರ್ಕ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ನನ್ನನ್ನ ಕೆಲಸಕ್ಕೆ ಇದೆ ಅಂತ ಕರೆಸಿಕೊಂಡು ನನ್ನನ್ನು ಕೂಡ ಪಾಸ್ಪೋರ್ಟ್ ಇತ್ತು, ನನ್ನನ್ನು ಕೂಡ ಅಲ್ಲಿ ಸಿಕ್ಕಾಸಿಲಿಕ್ಕೆ ಪ್ರಯತ್ನ ಪಡ್ತು ಸರ್.
ಹ್ಮ್
ಇದು ಯಾವುದು ನಾನು ಸುಳ್ಳು ಹೇಳ್ತಾ ಇಲ್ಲ, ಇದಕ್ಕೆ ಬೇಕಾದ ಪೂರಕ ಸಾಕ್ಷಿ ಸಾಕ್ಷಿ ನಿಮಗೆ ನಾನು ಈಗಲೇ ತೋರಿಸ್ತೀನಿ ಬೇಕಾದ್ರೆ.
ಈಗ ಈಗ ಪ್ರಮುಖವಾಗಿ ಇಲ್ಲೋ ಇನ್ನೊಂದು ಚರ್ಚೆ ಆಗ್ತಾ ಇದೆ ಶಬೀರ್ ಅವರೇ, ತಮ್ಮನ್ನ ಅವರು ಯಾಕೆ ಕಾಂಟ್ಯಾಕ್ಟ್ ಮಾಡಿದ್ರು ಅಂತ ಹೇಳ್ಕೊಂಡು ಈಗ ಆ ಸಂತ್ರಸ್ತರು
ಹಾ, ನಾನಂತ ಹೇಳಿದ್ರೆ ನಾನು ಅದೇ ಊರಿನವನು ಸರ್, ಅದೇ ಊರಿನವನಾಗಿದ್ದಾಗಿ ಒಂದು ಕೆಲಸ ಇದೆ, ನನ್ನನ್ನು ಅಲ್ಲಿ ಬಲಿಪಶು ಮಾಡ್ಬೇಕು. ನಾವು ನನ್ನನ್ನು ಅಲ್ಲಿ
ಈಗ ಈಗ ಸಂತ್ರಸ್ತರು ಯಾವ ಊರಿನವರು?
ನನ್ನ ಊರಿನವರೇ.
ಓಕೆ, ನಿಮ್ಮ ಊರಿನವರೇ ಆಗಿರುವಂತ ಕಾರಣಕ್ಕೆ ಕೇರಳದವರು.
ಅಲ್ಲ ಅಲ್ಲ ಅಲ್ಲ, ಸಂತ್ರಸ್ತ ಕೇರಳದವರು. ಹೌದು,
ಓಕೆ ಓಕೆ
ಯಾಕೆಂದ್ರೆ ಇವರು ಊರು ಬಿಟ್ಟಿದ್ದು ಅವ್ರಿಗೆ ಗೊತ್ತಿಲ್ಲ ಅಲ್ಲ ಸರ್. ನನ್ನನ್ನು ಇನ್ಸ್ಟಾಗ್ರಾಮ್ I ಡಿಯಿಂದ ಅವ್ರು ಫಾಲೋ ಮಾಡಿದ್ರು,
ಹ್ಮ್ ಓಕೆ.
ಬೇರೆ I D ರೂಪದಿಂದ ಫಾಲೋ ಮಾಡಿ, ನಿಂಗೆ ಅವ್ರನ್ನೇ ಪರಿಚಯ ಇದೆಯಾ, ನೀನು ಅಲ್ಲಿ ಅವ್ರ ಹತ್ರ ಇದೆಯಾ ಅಲ್ಲ ಅಂತ ಆಗ ನಂಗೆ ವಿಚಾರ ಗೊತ್ತಾಗಿತ್ತು ಸರ್.
ಅಲ್ಲ, ಈಗ ಸರಿ, ತಮ್ಮನ್ನ ಇನ್ಸ್ಟಾಗ್ರಾಮ್ I D ಮೂಲಕ ಫಾಲೋ ಮಾಡಿದ್ರು ಸರಿ, ಈಗ ಅವರು ಸಮಸ್ಯೆಯನ್ನ ಅನುಭವಿಸಿದವರು ಅವರು, ಸೊ ಅವರಿಗೆ ಗೊತ್ತಿದೆ, ಹಾಗಾಗಿ ಅವರೇ ಬಂದು ಆ ಸಂತ್ರಸ್ತರೇ ಬಂದು ನೇರವಾಗಿ ಸಂಪರ್ಕ ಮಾಡ್ಬೋದಿತ್ತಲ್ಲ.
ಹೌದು, ಅವರು ಬರಕ್ಕೆ ಗೊತ್ತಿದ್ರೆ ಇಲ್ಲ, ಅಲ್ಲಿ ಅಲ್ಲಿ ಸಂಪರ್ಕ ಮಾಡೋಕೆ ಅಂದ್ರೆ ಸಂಪರ್ಕ ಎಲ್ಲ ರೀತಿಯಲ್ಲಿ ಮಾಡಿದ್ದಾರೆ ಸರ್. ಮಸೀದಿ ಅಧ್ಯಕ್ಷರು ಕೂಡ ಸಂಪರ್ಕ ಮಾಡಿದ್ದಾರೆ, ಬೇರೆ ರೀತಿ ಮಾಡಿದ್ದಾರೆ.
ಹ್ಮ್
ಆದ್ರೆ ಅವ್ರಿಗೆ ಇಂಡಿಯಾ ಮಣ್ಣಿಗೆ ಬರ್ಬೇಕಾದ್ರೆ ಅವರ ಪಾಸ್ಪೋರ್ಟ್ ಅಲ್ಲಿ ಅಲ್ಲಿನ ಕಾನೂನು ಸ್ವಲ್ಪ ಆ ಆ ಬಿಗಿಯಾಗಿರುತ್ತೆ.
ಓಕೆ, ಬಿಗಿಯಾಗಿರುತ್ತೆ.
ಅವರ ಪಾಸ್ಪೋರ್ಟ್ ಬೇರೆಯವರ ಕೈ ಇರುವುದರಿಂದ ಅವರು ಬರಕ್ಕಾಗಿಲ್ಲ.
ಹ್ಮ್
ಆದ್ರೂ ಕೂಡ ಒಬ್ಬ ಮುಟ್ಟಿದ್ದಾನೆ ಮಲಪುರಕ್ಕೆ,
ಹ್ಮ್ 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 ಹ್ಮ್
ಯಾರು ಪಾಸ್ಪೋರ್ಟ್ ಇಲ್ಲದವನು ಅವನು ಮಲಪುರಕ್ಕೆ ಮುಟ್ಟಿದ್ದಾನೆ. ಅವನು ನಾಳೆ ಈಗ ಎಸ್ ಪಿ ಕಚೇರಿಗೆ ಬರ್ತೀನಿ ಅಂತ ಹೇಳಿದ್ದಾನೆ ಅವನು.
ಹ್ಮ್ ಹ್ಮ್
ಅವನು ಬಂದು ಖಚಿತ ಮಾಹಿತಿ ನೀಡ್ತಾನೆ ಸರ್. ಇದರಲ್ಲಿ ಯಾವುದೇ ಒಂದು ಸುಳ್ಳು ಆರೋಪಗಳಿಲ್ಲ ಸರ್. ನಾನು ಮಾಡಿರೋ ಆರೋಪಗಳಿಗೆಲ್ಲ ಬೇಕಾದ ಸಾಕ್ಷ್ಯಗಳನ್ನು ಬೇಕಾದ್ರೆ ನಾನು ಇಡ್ತೇನೆ ಸರ್.
ಓಕೆ, ಈಗ ಪ್ರಮುಖವಾಗಿ ಈ ವಿಚಾರದಲ್ಲಿ ನಾನು ಕೇಳುವಂಥದ್ದು, ಈಗ ಒಬ್ರು ಬಂಧನ ಆಗ್ಲಿಲ್ಲ ಸರ್, ಈಗ ಮುಂದುವರೆದು ಯಾವ ರೀತಿ ಹೋರಾಟವನ್ನು ತಾವು ಕೈಗೊಳ್ತೀರಿ ಅಂತೇಳಿ, ಯಾಕಂದ್ರೆ ಒಂದು ಕಡೆ
ಮುಂದೆ ಮುಂದಿನ ಹೋರಾಟ ಏನಿದ್ರು ಸರ್, ನಮ್ಮ ಗೆಳೆಯರಾದ ರಫೀಕ್ ಅವರು ಆದಷ್ಟು ಬೇಗ ಒಂದು ಗುಣಮುಖರಾಗಿ ಒಂದು ಮಾತುಕತೆ ಒಂದು ಮಾಡಿದ ನಂತರ ನಮ್ಮ ಮುಂದಿನ ಆಲೋಚನೆ ಸರ್.
ಹ್ಮ್ ಹ್ಮ್ ಹ್ಮ್
ಏನಿದ್ರು ಕೂಡ ಮುಂದಿನ ಹೋರಾಟ ಒಟ್ಟಾಗಿ ಅವನೊಂದು ಜೀವಂತವಾಗಿ ಮರು ಬರ್ಬೇಕು, ಅದೇ ಒಂದು ಹೋರಾಟ.
ಎಸ್, ನೋಡೋಣ.
ಶಬೀರ್ ಅವರೇ, ಯಾವ ರೀತಿ ಹೋರಾಟ ಆಗುತ್ತೆ?
ನಿಮ್ಮ ಸಹಕಾರ ಅತ್ಯಗತ್ಯ ಸರ್. ಇದಕ್ಕೆ ಯಾವುದೇ ಬೇಕಾದ ಪೂರಕ ಸಾಕ್ಷಿ ಬೇಕಾದ್ರೆ ನಾನು ಕೊಡಲು ಸಿದ್ಧವಾಗಿದ್ದೇನೆ.
ಖಂಡಿತ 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 ಖಂಡಿತ. ಸೊ ವಾಸ್ತವತೆಯನ್ನ
ಚಾನಲ್ ನಿಮ್ಮ ಚಾನಲ್ ಮುಖ ನಿಮ್ಮ ಚಾನಲ್ ಮುಖಾಂತರ ಲೈವ್ ಡಿಬೇಟ್ಗೆ ಬಂದು ಬೇಕಾದ್ರೂ ಬೇಕಾದ್ರೂ ನಾನು ಇದರ ಬಗ್ಗೆ ಸೈ ಇವರು ಡೀಲ್ ಮಾಡೋದು, ಇವರು ಯಾವ ರೀತಿ ಮೋಸ ಮಾಡೋದು, ಇದನ್ನೆಲ್ಲ ನನಗೆ ಕಲೆ ಮಾಹಿತಿಗಳನ್ನು ನನಗೆ ಬಂದಿದೆ ಸರ್.
ಎಸ್ ಎಸ್ ಖಂಡಿತ ಖಂಡಿತ ಶಬೀರ್ ಅವರೇ.
ಇದ್ರ ಇದ್ರ ಖುದ್ದು ಎ ಟು ಝಡ್ ಇದರಲ್ಲಿ ಏನಾದ್ರೂ ಇದ್ರೆ ಲೈವ್, ನಾನೀಗ ಆರೋಗ್ಯ ಸಮಸ್ಯೆಯಲ್ಲಿ ಇದ್ದೀನಿ, ಇಲ್ಲದಿದ್ರೆ ಇವತ್ತೇ ಬೇಕಾದ್ರೆ ನಾನು ನಿಮ್ಮ ಡಿಬೇಟ್ಗೆ ಬಂದು ಕೂತ್ಕೊಳ್ತಿದ್ದೆ ಸರ್.
ಹ್ಮ್ ಖಂಡಿತ ಶಬೀರ್ ಅವರೇ, ನ್ಯಾಯಯುತವಾದಂತಹ ವಿಚಾರವನ್ನ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ನಮಗೂ ಕೂಡ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲ, ಖಂಡಿತವಾಗ್ಲೂ.
ಖಂಡಿತವಾಗಿ ಸರ್, ನಿಮ್ಮ ಮೇಲೆ ನಿಮ್ಮ ಮೇಲೆ ಭರವಸೆ ಇದೆ ಸರ್. ಇದರ ಬಗ್ಗೆ ಒಂದು ನ್ಯಾಯಯುತವಾಗಿ ಒಂದು ಅವರಿಗೆ ಅನ್ಯಾಯ ಆದವರಿಗೆ ನ್ಯಾಯ ಒದಗಿಸಿಕೊಡಿ.
ಎಸ್ ಎಸ್
ಆ ಜನರಿಗೆ ಒಂದು ನ್ಯಾಯದ ಪರವಾಗಿ ನೀವು ಇದ್ದೀರಂತ ಅನ್ಕೊಂಡಿದ್ದೀನಿ ನಿಮ್ಮ ಚಾನಲ್ ಮುಖಾಂತರ.
ಎಸ್ ಖಂಡಿತ ಇರ್ತೀವಿ, ಖಂಡಿತ ಇರ್ತೀವಿ. ಯಾವುದೇ ಒತ್ತಡಕ್ಕಿರ್ಬೋದು ಅಥವಾ ಯಾವುದೇ ಪ್ರಭಾವಕ್ಕೂ ಆಗಿರ್ಬೋದು, ಖಂಡಿತವಾಗ್ಲೂ ಬಗ್ಗುವಂತಹ ವಿಚಾರ ಇಲ್ಲ.
ಹಾ
ಯಾಕಂತ ಹೇಳಿದ್ರೆ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು.
ಓಕೆ ಸರ್,
ಎಸ್, ಖಂಡಿತವಾಗ್ಲೂ ನೋಡೋಣ ಯಾವ ರೀತಿಯ ಹೋರಾಟ ಆಗುತ್ತೆ, ಏನು ವಿಚಾರಗಳು ಹೊರಗಡೆ ಬರುತ್ತೆ, ತನಿಖೆ ಯಾವಾಗ ನಡೆಯುತ್ತೆ ಅಂತೇಳಿ.
ಆಯ್ತು ಸರ್. ನಾವು ಬಡವರು ಯಾರೋ ಸಿಕ್ಕಾಕೊಂಡಿದ್ದಾರೆ, ಅವರ ಪರವಾಗಿ ಹೋರಾಡಿದ್ದಕ್ಕೆ ನಮ್ಮ ಈ ರೀತಿ ಹಲ್ಲೆ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ನಾವು ಅವ್ರ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ, ಖಾಲಿ ಅವ್ರ ಬಗ್ಗೆ ನಾವು ಈ ರೀತಿ ಮೋಸ ಮಾಡಿದಾರ ಅನ್ನೋ ಒಂದು ವಿಚಾರ ಹೇಳಿದ್ದಕ್ಕೆ ಈ ರೀತಿ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ಗೊತ್ತಾಯ್ತಲ್ಲ ಸರ್? ನೋಡೋಣ ಸರ್, ದೇವರಿದ್ದಾನೆ, ನೀವು ಕೂಡ ಇದ್ದೀರಾ ಅಂತ ನಂಬ್ಕೊಂಡಿದ್ದೀನಿ, ನೀವು ಕೂಡ ನ್ಯಾಯ ಪರವಾಗಿ ಇದ್ದೀರಾ ಅನ್ನೋ ಭರವಸೆ ಕೂಡ ಇದೆ.
ಎಸ್ ಎಸ್ ಖಂಡಿತ ನೋಡೋಣ ಯಾವ ರೀತಿ ನಡೆಯುತ್ತೆ. ಜೊತೆಗೆ ಅವರು ಸಾಕ್ಷಿಗಳನ್ನ ಏನು ಕೊಡ್ತೇನೆ ಅಂತ ಹೇಳಿದ್ದಾರೆ, ನೋಡೋಣ ಏನು ಸಾಕ್ಷಿಗಳನ್ನ ಕೊಡ್ತಾರೆ, ತನಿಖೆ ಹೇಗೆ ಹೇಗೆ ನಡೆಯುತ್ತೆ ಕೂಡ ನೋಡ್ತಾ ಹೋಗೋಣ. ಎಸ್, ಧನ್ಯವಾದಗಳು ಶಬೀರ್ ಅವರು ಇಷ್ಟೊತ್ತು uplus ಜೊತೆಗೆ ಮಾತನಾಡೋದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.